ಒಂದು ಸಲ ಇನ್ಫೆಕ್ಟೆಡ್ ಮಸ್ಕಿಟೋ, ಒಂದು ಸೊಳ್ಳೆಗೆ ಆ ವೈರಸ್ ಹೋಗಿದೆ, ಡೆಂಗ್ಯೂ ವೈರಸ್ ಅಂದರೆ ಹದಿನಾಲ್ಕು ದಿನ ಅದು ಬದುಕಿರುತ್ತೆ. ಅದಾದಮೇಲೆ ಹದಿನಾಲ್ಕು ದಿನ ಯಾರ್ಯಾರಿಗೆ ಕಚ್ಚುತ್ತೋ ಅವರಿಗೆಲ್ಲ infection ಬರೋ ಸಾಧ್ಯತೆ ಇರುತ್ತೆ.
Okay okay okay
ಸೊ ಹಾಗಾಗಿ ಸಡನ್ ಆಗಿ ಇಮ್ಮಿಡಿಯೇಟ್ ಆಗಿ ಇಷ್ಟೊಂದು ವೈರಲ್ ಲೋಡು ಲೋಡ್ ಅಲ್ಲಿ Shivamogga ದಲ್ಲಿ ಇದೆ ಅಂದರೆ ಇಮ್ಮಿಡಿಯೇಟ್ ಆಗಿ ಅಲ್ಲಿ mosquito adult mosquito control measures ಆಗಲೇಬೇಕು.
okay
ಎಲ್ಲೆಲ್ಲಿ ನಿಮಗೆ ಪಾಸಿಟಿವ್ನ ಟೆಸ್ಟನ್ನ ನೀವು ಹೇಳಿದ್ರಲ್ಲ ಸರ್, ನೀವು ಕಡಿಮೆ ಮಾಡಿ ಟೆಸ್ಟ್ ಮಾಡ್ತಿದ್ರೆ ಅಲ್ಲಿ ಅಗ್ರೆಸಿವ್ ಟೆಸ್ಟಿಂಗ್ ಮಾಡಿ ಆ ಜಾಗದಲ್ಲಿ ಫಾಗಿಂಗ್ fogging measure ಮಾಡೋದ್ರಿಂದ ನಿಮಗೆ ಅಡಲ್ಟ್ ಮಸ್ಕಿಟೋ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತದೆ.
okay sir okay sir indoor ಜಾಸ್ತಿ ಮಾಡ್ತಾ ಇದೀವಿ ಸರ್ ನಾವೀಗ ಎಲ್ಲ ಕಡೆ ಇಂಡೋರ್ ಕೊಡ್ತಾ ಇಲ್ಲ ಸರ್.
ಇಂಡೋರ್ಗೆ ಮನೇಲಿ ಪರ್ಮಿಷನ್ ಕೊಡೋದಿಲ್ಲ ಸರ್ ಎಷ್ಟೊಂದು ಜನ ಕೊಟ್ಟರೆ ಒಳ್ಳೇದು, ಏಕೆಂದರೆ ಕೊಟ್ಟರೆ ಒಳ್ಳೇದು.
ಇಲ್ಲ ಸರ್, ಕೇರ್ ಹತ್ರ ತೊಗೊಂಡಿದ್ದೀವಿ ಸರ್ ನಾವು.
ಒಂದು ಮಸ್ಕಿಟೋ ಐನೂರು ಮೀಟ್ರು ಹಾರೋದ್ರಿಂದ ನಿಮಗೆ ಸರೌಂಡಿಂಗ್ ಏರಿಯಾದಲ್ಲಿ ನೀವು ಫಾಗಿಂಗನ್ನು ಕಂಪಲ್ಸರಿ ಮಾಡಬೇಕಂದ್ರೆ ಮನೆ ಒಳಗಡೆ ಮಾಡಿ, ಬಟ್ ಆದರೂ ಹೊರಗಡೆ ಫಾಗಿಂಗನ್ನು ಅಡಲ್ಟ್ ಮಸ್ಕಿಟೋ ಒಂದು ಸಲ ಸಾಯ್ತು ಅಂದರೆ ಅಟ್ಲೀಸ್ಟ್ ಇನ್ನು ಹದಿನಾಲ್ಕು ದಿನ ಆ ಆ ಮಸ್ಕಿಟೋ ಬೇರೆ ಕಡೆ ಹೋಗಿ ಕಚ್ಚೋದನ್ನ ಅವಾಯ್ಡ್ ಮಾಡ್ಬೋದು.
ಓಕೆ ಓಕೆ ಓಕೆ
ಅದಕ್ಕೋಗಿ ಫಸ್ಟ್ ಮೆಜರ್ ಅದೊಂದು ಆಗಲೇಬೇಕು ಅಂತ.
ಫಾಗಿಂಗ್ ಅಲ್ಲ, ಫಾಗಿಂಗ್ ಮಾಡಕ್ಕೆ ಗ್ರಾಮ ಪಂಚಾಯತಿ ಏನ್ ಇನ್ಸ್ಟ್ರೂಮೆಂಟ್ಸ್ ಇದೆಯೋ ಅದು ಇಂಪಾರ್ಟೆಂಟ್ ಅಲ್ವಾ?
ಒಂದ್
ಮೇಡಮ್, ಮೊನ್ನೆ ಡಿಸ್ಟ್ರಿಕ್ಟಿಂದನೂ ಕೊಟ್ಟಿದ್ದೀವಿ ಸರ್. ಫಾಗಿಂಗ್ ಮಿಷಿನ್ ಎಲ್ಲ ಮೊನ್ನೆ ಕೊಟ್ಟಿದ್ದೀವಿ ಸರ್ ನಾವು ಎಲ್ಲ ಕಡೆ
ಎಲ್ಲೆಲ್ಲಿ ಎಲ್ಲೆಲ್ಲಿ ಇದು ಇರ್ತದೆ ಅಲ್ಲಿಗೆ ಫೆಸಿಲಿಟಿನ ಕೊಡ್ತಾರೆ ಅವ್ರ ವ್ಯವಸ್ಥೆ ಮಾಡ್ತಾರೆ.
ಕೊಟ್ಟಿದ್ದೀವಿ ಸರ್. ಮೊನ್ನೆ ಫಾಗಿಂಗ್ ಮಿಷಿನ್ ಕೂಡ ಇಲ್ಲಿಂದನೇ ಕಳಿಸಿದ್ದೀವಿ ಸರ್.
ನೋಡಿ. ಮಾಡ್ತಾ ಇಲ್ಲ.
ಇಲ್ಲ ಸರ್, ಇಲ್ಲ, ತುಂಬ ಇರೋದ್ರಿಂದ ಫಾಗಿಂಗ್ ಮಾಡ್ತೀವಿ ಸರ್. ತಾವು ಹೇಳಿದಾಗ ಔಟ್ಡೋರು ಕೂಡ ಮಾಡ್ತೀವಿ ಸರ್ ಎಲ್ಲ.
ಒಂದನೇದು ಸರ್.
Okay sir, outdoor.
ಎರಡನೇದು ಎರಡನೇದು ಒಬ್ಬ ಮನುಷ್ಯನಿಗೆ ಡೆಂಗ್ಯೂ ಪಾಸಿಟಿವ್ ಕೇಸಸ್ ನಿಮಗೆ ಏನೇನು ಬಂದಿದೆಯೋ ಆ ಕೇಸಸ್ ಅಲ್ಲಿ ಒಬ್ಬ ಪರ್ಸನ್ಗೆ ಡೆಂಗ್ಯೂ ಪಾಸಿಟಿವ್ ಬಂದ್ರೆ ಅವನಿಗೆ ಇನ್ನ ಸೆವೆನ್ ಡೇಸ್ ಅವನಿಗೆ ಬೇರೆ ಮಸ್ಕಿಟೋ ಯಾವ್ದು ಕಚ್ಚುತ್ತೋ ಆ ಮಸ್ಕಿಟೋಗೆ ಇನ್ಫೆಕ್ಷನ್ ಆಗುತ್ತೆ, Infection ಆಗುತ್ತೆ.
Yes sir.
ಹಾಗಾಗಿ ಆ ಸೆವೆನ್ ಡೇಸ್ ಒಂದು ಸಲ ಡೆಂಗ್ಯೂ ಪಾಸಿಟಿವ್ ಬಂದಿದ್ದ ಪೇಷಂಟ್ ಅನ್ನ ನೀವು ಸೆವೆನ್ ಡೇಸ್ ಪರ್ಸನಲ್ ಪ್ರೊಟೆಕ್ಷನ್ ಏನು ಸಜೆಸ್ಟ್ ಮಾಡ್ತಿದ್ರೆ, ಏನು ಮೆಟೀರಿಯಲ್ ನೀವು ಹೇಳ್ತಾ ಇದ್ರೆ, ಎಲ್ಲಿ ನೀವು ಅಡ್ವೈಸ್ ಮಾಡ್ತಾ ಇದ್ದೀರಾ?
Sir, net ಇದ್ದೀವಿ ಸರ್ ಅವರಿಗೆ ಮಸ್ಕಿಟೋ ನೆಟ್.
ಮೆಗನ್ ಹಾಸ್ಪಿಟಲ್ ನೆಟ್ ವ್ಯವಸ್ಥೆ ಇಲ್ಲ, ಯಾವ ಹಾಸ್ಪಿಟಲ್ ನೆಟ್ ವ್ಯವಸ್ಥೆ ಇಲ್ಲ, ಅಲ್ಲಿ ಅಡ್ಮಿಷನ್ ಆಗ್ತಾ ಇದೆ ಪೇಷಂಟ್.
ಸರ್ ಸಾ ಸರ್ ಸಾಗರದಲ್ಲಿದೆ ಸರ್, ಸಾಗರದಲ್ಲಿದೆ, ಸಾಗರದಲ್ಲಿದೆ ಸರ್, ನಾನೇ ನೋಡಿದ್ದೀನಿ, ಸಾಗರದಲ್ಲಿ ನಾನೇ ನೋಡಿದ್ದೀನಿ.
ಆ ಸಾಗರದಲ್ಲಿ ಆ ಪೇಷಂಟಿಗೆ ಕಚ್ಚಿದಂತ ಸೊಳ್ಳೆಗಳಿಗೆ ಮತ್ತೆ ಇನ್ಫೆಕ್ಷನ್ ಆಗುತ್ತೆ.
ಓಕೆ
ನಾವ್ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಆ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಬೇಕು ಅಂದ್ರೆ ಪರ್ಸನಲ್ ಪ್ರೊಟೆಕ್ಷನ್ ಮಾಡಬೇಕು.
ಸರ್, ನಾನು ಅದನ್ನೀಗ ಈಗಲೇ ಕ್ರಮ ತಗೊಳ್ತೀನಿ ಸರ್ ಅದ್ರ ಬಗ್ಗೆ.
ಆ ಪರ್ಸನಲ್ ಪ್ರೊಟೆಕ್ಷನ್ ಮಾಡಬೇಕು ಅಂದ್ರೆ ಮಸ್ಕಿಟೋ ರೆಪಲೆಂಟ್ ಅನ್ನ ಯೂಸ್ ಮಾಡೋದ್ರಿಂದ ಆ ಒಬ್ಬ ಮನುಷ್ಯನಿಗೆ ಯಾವ್ದಾದ್ರು ಡೆಂಗ್ಯೂ ಪಾಸಿಟಿವ್ ಕೇಸ್ ಬಂದ್ರೆ ಸೆವೆನ್ ಡೇಸ್ ನಿಮ್ಗೆ ಮಸ್ಕಿಟೋ ರೆಪಲೆಂಟ್ ಆ ಮನುಷ್ಯನಿಗೆ ಯೂಸ್ ಮಾಡಿದ್ರೆ ಬೇರೆ ಮಸ್ಕಿಟೋಗೆ ಇನ್ಫೆಕ್ಷನ್ ಆಗೋದನ್ನ ಕಂಟ್ರೋಲ್ ಮಾಡಿದ್ವಿ.
ನೆಟ್ಟು ಇದೆ. ಓಕೆ
ತುಂಬಾ ಸೀರಿಯಸ್ ಇದೆ ಸರ್.
ಓಕೆ ಓಕೆ
ಇವತ್ತು ಎಷ್ಟು ಕೇಸಸ್ ಸೀರಿಯಸ್ ಆಗಿ ಮಕ್ಕಳು ತೊಂದರೆ ಆಗ್ತಿದೆ, ಎಷ್ಟು ಪೇಷಂಟ್ಸ್ಗೆ ತೊಂದರೆ ಆಗ್ತಿದೆ, ಎಷ್ಟು ಜನಕ್ಕೆ ಆ ಬರ್ಡನ್ ಆಗ್ತಿದೆ, ಎಕನಾಮಿಕ್ ಬರ್ಡನ್ ಆಗ್ತಿದೆ ಅನ್ನೋದು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಹಾಸ್ಪಿಟಲ್ ಅಲ್ಲಿ ಖಂಡಿತವಾಗ್ಲೂ ತುಂಬಾ ಪೇಷಂಟ್ಸ್ ತುಂಬಾ ಸೀರಿಯಸ್ ಆಗಿ ಬರ್ತಾ ಇದ್ದಾರೆ, ತುಂಬಾನೇ ಸೀರಿಯಸ್ ಆಗಿ ಬರ್ತಿದ್ದಾರೆ.
ಓಕೆ ನಾನು
ಇಮಿಡಿಯೇಟ್ ಆಗಿ ಅದನ್ನ ಆಕ್ಷನ್ ಮಾಡಬೇಕು.
ಓಕೆ
ಮಸ್ಕಿಟೋ ರೆಪಲೆಂಟ್ ನ ಪರ್ಸನಲ್ ಪ್ರೊಟೆಕ್ಷನ್ಗೆ ತಗೊಳೋದಕ್ಕೆ ಸಜೆಸ್ಟ್ ನ ಮಾಡಬೇಕು.
ಓಕೆ
ನೀವು ರಾ.
ನಾನು ಈಗಲೇ ಇಂಪ್ಲಿಮೆಂಟ್ ಮಾಡ್ತೀನಿ.
ಮಾಡ್ತೀನಿ ಸರ್.
ಲಾರ್ವಾ ಲಾರ್ವಿಸೈಡಲ್ನ ಆಕ್ಷನ್ನ ಸ್ವಲ್ಪ ತಿಳುವಳಿಕೆ ಪೇಪರಲ್ಲಿ ಕೊಡೋದು, ಕ್ಲಾಸಲ್ಲಿ ಹೋಗಿ ಸ್ಕೂಲಲ್ಲಿ ಹೋಗಿ ನೀವು ಹಿಂಗೆ ನೀರನ್ನ ಓಪನ್ ಇಡಬೇಡಿ ಅನ್ನೋದಕ್ಕಿಂತ ನಾನು ಆಕ್ಟಿವ್ ಮೆಷರ್ಸ್ ಏನು ತಗೊಂಡಿದ್ದೀರ ಅಂತ ನಾನು ಕೇಳ್ತೀನಿ.
ಓಕೆ. ಹಾಂ ಸರ್, ಈಗ ಸರ್ ನಾನು ಮೊದಲೇ ಹೇಳಿದೆ, ಲಾರ್ವಾ ಸರ್ವೆ ಎಲ್ಲ ಮಾಡ್ತಾ ಇದ್ದಾರೆ ಮನೆ ಮನೆಗೆ ಹೋಗ್ಬಿಟ್ಟು ಅಂತ ಹೇಳಿದೆ ಸರ್. ಆಮೇಲೆ ಟೆಮೋಫಾಸು ಕೂಡ ಅವರು ಕೈಯಲ್ಲೇ ತೊಗೊಂಡು ಹೋಗಬೇಕು. ಯಾಕೆಂದರೆ ಮೊದಲೆಲ್ಲ ಹೇಗಿತ್ತು ಅಂದರೆ ಅವರು ಟಾರ್ಚ್ ಹಿಡ್ಕೊಂಡು ಇದು ಮಾಡ್ತಾರೆ ಸರ್. ನಾವೀಗ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಟೆಮೋಫಾಸ್ನ ಅವರು ಡೈಲ್ಯೂಷನ್ ಮಾಡಿಕೊಂಡು ಎಲ್ಲಿ ಅವ್ರಿಗೆ ಕಾಣುತ್ತೋ ಅಲ್ಲಿ ಹಾಕಬೇಕು ಅಂತೇಳಿ. ಅಂದರೆ ಮನೆ ಕುಡಿಯೋ ನೀರಿಗಲ್ಲ ಸರ್, ಬೇರೆ ಕಡೆ. ಬಟ್ ಬೇರೆ ಕಡೆ ಏನಾಗುತ್ತೆ, ಮನೆ ಒಳಗಡೆ ಲಾರ್ವಾ ಇರೋ ಕಡೆ ಅವ್ರು ಅದನ್ನು ಚೆಲ್ಸ್ಬಿಟ್ಟು, ಲಾರ್ವಾ ಇದೆ ಅಂದರೆ ಚೆಲ್ಸ್ಬಿಟ್ಟು ಅದನ್ನು ಡ್ರೈ ಮಾಡಿ ಇದು ಮಾಡ್ತಿದ್ದಾರೆ ಸರ್. ಬಟ್ ಆದರೆ ನಮಗೆ ಸ್ವಲ್ಪ ಪಬ್ಲಿಕ್ಕಿಂದ ನಾನ್ ಕೋಪ್ರೇಟಿವ್ ಇದಿದೆ ಸರ್. ಯಾಕೆಂದರೆ ಕೆಲವರು ನೀರು ಒಂದು ವಾರಕ್ಕಿಂತ ಜಾಸ್ತಿ ಶೇಖರಣೆ ಮಾಡ್ಕೊಂಡು ಇಡ್ ಇಟ್ಕೊಂಡಿರ್ತಾರೆ. ಕೆಲವರು ಮನೆ ಒಳಗಡೆ ಬರಬೇಡಿ ಅನ್ನೋರು ಕೂಡ ಇದ್ದಾರೆ ಸರ್. ಸಾಗರ ಸೈಡ್ ನಾನು ಮೊನ್ನೆ ಹೋಗಿದ್ದೆ, ಅಲ್ಲೂ ಕೂಡ ಆ ಥರ ಇದೆ, ರೆಸಿಸ್ಟೆನ್ಸ್ ಇದೆ. ಅವರಿಗೂ ಕೂಡ ನಾವು ಪಿ ಡಿ ಒಸ್ ಮೂಲಕ ಅವರಿಗೆಲ್ಲ ಹೇಳಿಸ್ಬಿಟ್ಟು, ಅಲ್ಲಿ ಜನಪ್ರತಿನಿಧಿಗಳಿಂದನೂ ಕೂಡ ಹೇಳಿಸ್ಬಿಟ್ಟು ನಾವು ಅವರಿಗೆ ನೀರನ್ನು ಚೆಲ್ಲಿಸುವ ಒಂದು ಇದನ್ನು ಮಾಡ್ತಾ ಇದ್ದೀವಿ ಸರ್. ಕೋಆಪ್ರೇಟ್ ಮಾಡಬೇಕು ಅಂತಲೂ ಹೇಳಿದ್ದೀವಿ.